ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲೊಬ್ಬ. ಇವತ್ತೇನು ಅಂದರೆ ಟೀ ಕುಡಿಯೋಕ್ಕೆ ಹೋಗ್ತಾಯಿದ್ದೀನಿ ಬೆಳಗ್ಗೆ ಎದ್ದು. ಅದೊಂದು ತುಣುಕು ಮಾತ್ರ ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ನಮ್ಮ ಫೇವ್ರೆಟ್ ಪ್ಲೇಸು ಬಾಗೂರು ಟೀ ಕುಡಿ ಹತ್ರ ಹೋಗ್ತಾ ಇದ್ದೀನಿ. ಕುಳನಹಳ್ಳಿ ಹತ್ರ ಬಂದೆ. ಇನ್ನೇನು ರೋಡ್ ಕ್ರಾಸ್ ಮಾಡಬೇಕು, ಯಾರೂ ಹುಡುಗಿರು ಕಾಣ್ತಾ ಇಲ್ಲ. ನೋಡೋಣ ಅಂದರೆ ಓ ಆಪೋಸಿಟ್ ರೋಡಲ್ಲಿ ಹೋಗ್ಬೇಕೀಗ. ಆಪೋಸಿಟ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕಣ್ಣು ಬೇರೆ ಮಂಜಾಗ್ತಾಯಿದೆ, ರೋಡ್ ಬೇರೆ ಕಾಣ್ತಾ ಇಲ್ಲ, ಏನಾಗ್ತಿದೆ ಅಂತ ಗೊತ್ತಾಗ್ತಾನೂ ಇಲ್ಲ. ಇನ್ನೇನು ನಮ್ಮ ಫೇವ್ರೆಟ್ ಪ್ಲೇಸು ಬಾಗೂರು ಟೀ ಅಡ್ಡ ಹತ್ರ ಹೋಗಬೇಕು. ಓ ಬಾಗೂರು ಟೀ ಅಡ್ಡ ಬಂದೆ, ಕ್ಲೋಸ್ ಆಗ್ಬಿಟ್ಟಿದ್ದೆ. ಶಟ್. ಬಾಗೂರಿಗೆ ಟೀ ಗುಡ್ಡಿಗೆ ಬಾಯ್ ಹೇಳಿ, ಪೆಟ್ರೋಲ್ ಬೇರೆ ಖಾಲಿ ಆಗಿತ್ತು, ಮತ್ತೆ ಬರ್ತೀನಿ ಅಂತೇಳಿ ಅನನ್ಯ ಕಾಂಡಿಮೆಂಟ್ಸ್ ಹತ್ರ ಹೋದೆ ಟೀ ಕುಡಿಯೋಣ ಅಂತ. ಗಾಡಿ ಪಾರ್ಕಿಂಗ್ ಮಾಡಿ ಅನನ್ಯ ಕಾಂಡಿಮೆಂಟ್ಸ್ ಹತ್ರ ಹೋದೆ. ಅಣ್ಣ ಟೀ ಕಾಸ್ತಾಯಿದ್ರು. ಅಣ್ಣ ಟೀ ಕುಡಿ ಅಂತ ಹೇಳಿ ಕೂತ್ಕೊಂಡೆ. ಅಣ್ಣ ಟೀ ಕಾಸ್ತಾನೇ ಇದ್ದಾರೆ. ಟೀ ಕಾಸಿದ್ರು. ನನಗೆ ಬೇರೆ ಚಳಿ ಆಗ್ತಿದೆ. ಅಂತೂ ಇಂತೂ ಟೀ ಕೊಟ್ಟರು. ಟೀ ಕುಡಿತಾ ಇದ್ದೀನಿ. ಆದರೂ ನಮ್ಮ ಬಾಗೂರು ಟೀ ಕುಡಿಯೋ ಅಡ್ಡ ಥರ ಟೀ ಟೇಸ್ಟ್ ಸಿಗ್ತಾಯಿಲ್ಲ. ಆದರೂ ಚಳಿ ಕುಡಿದು ಸುಮಾರು ಟೇಸ್ಟ್ ಇದೆ ಅಂದ್ಕೊಂಡು ಮತ್ತೆ ಫೋನ್ಪೇ ಮಾಡಿ ಮತ್ತೆ ನನ್ನ ಬಡವನ ಗಾಡಿ ಅಂಬಾರಿ ಜೊತೆ ಪೆಟ್ರೋಲ್ ಬೇರೆ ಖಾಲಿ ಆಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಪೆಟ್ರೋಲ್ ಬಂಕಿಗೆ ಹೊರಟೆ. ದಾರಿ ಪೂರ್ತಿ ಮಂಜು, ಚಳಿ ಬೇರೆ ಆಗ್ತಿತ್ತು. ಈ ಚಳಿಗೆ ನನಗೆ ಒಂದು ಸಾಂಗ್ ಬೇರೆ ನೆನಪಾಗ್ತಿದೆ, ಚಳಿ ಆಗ್ತಿದೆ. ಮತ್ತೆ ಆಮೇಲೆ ಬರ್ತೀನಿ. ಪೆಟ್ರೋಲ್ ಬಂಕ್ ಹತ್ರ ಬಂದೆ. ಪೆಟ್ರೋಲ್ ಬಂಕ್ ಹತ್ರ ಬಂದ್ಬಿಟ್ಟು ಗಾಡಿ ಫುಲ್ಲು ನಿಲ್ಲಾಗಿತ್ತು. ಪೆಟ್ರೋಲ್ ಹಾಕ್ಸ್ಕೊಂಡೆ. ಪೆಟ್ರೋಲ್ ಹಾಕ್ಸ್ಕೊಂಬಿಟ್ಟು ಎಷ್ಟಕ್ಕೆ ಹಾಕ್ತಿದ್ದಾರೆ ಅಂತ ನೋಡಿದೆ. ನೋಡಿಬಿಟ್ಟು 150 ಆಗಿತ್ತು ಅಮೌಂಟು. ಚೇಂಜ್ ಇಸ್ಕೊಳಕ್ಕೆ 200 ರೂಪಾಯಿ ಅಮೌಂಟ್ ಕೊಟ್ಟೆ. ಚೇಂಜ್ ಇನ್ನೂ ಕೊಟ್ಟಿಲ್ಲ. ಚೇಂಜ್ ಇಸ್ಕೊಂಡು ಹೊರಡಬೇಕು. ಚೇಂಜ್ ಕೊಟ್ಟರು, ಪರ್ಸ್ಗೆ ಹಾಕ್ಬಿಟ್ಟು ನಡೆಯಪ್ಪ ಅಂತ ಮನೆ ಕಡೆ ಹೊರಟೆ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಯಾರೂ ಇಲ್ಲ, ನಿನ್ನಿಂದ ನನ್ನ, ನನ್ನಿಂದ ನಿನ್ನ ದೂರ ಮಾಡಲು ಎಂದೂ ಆಗಲ್ಲ.
ಹೇ ಹೇ ಹಾ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಕೆಲ್ಸಕ್ಕೆ ಬೇರೆ ಟೈಮ್ ಆಗಿತ್ತು, ಸ್ವಲ್ಪ ಬೇಗ ಹೋಗ್ಬೇಕಿತ್ತು.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಆದ್ದರಿಂದ ಸ್ವಲ್ಪ ಬೇಗ ಬೇಗ ಹೋಗ್ತಾ ಇದ್ದೀನಿ.
ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಓ, ಸಮಯ ಬೇರೆ ಮೀರ್ತಾ ಇದೆ. ಕೆಲ್ಸಕ್ಕೆ ಟೈಮ್ ಆದರೆ ಆಮೇಲೆ ಮತ್ತೆ ಮಗು ಮಕ್ಕಳು ಮಗು ಕೂಗಿಸ್ಕೊಬೇಕು. ನಡಿಚಿನ ನಡಿಚಿನ, ಬೇಗ ಬೇಗ ಹೋಗೋಣ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಇನ್ನೇನು ಕುಲುನಳ್ಳಿ ಹತ್ರ ಬಂದೆ. ನಮ್ಮೂರು ಟರ್ನಿಂಗ್ ಇದೆ. ಕುಲುನಳ್ಳಿ NH 4ರಿಂದ 1 ಕಿಲೋಮೀಟ್ರು ನಮ್ಮೂರು ಸೂಲ್ಕುಂಟೆ ಅಂದ್ಬಿಟ್ಟು. ಓ, ಇನ್ನೇನು ಟರ್ನಿಂಗು ಸ್ವಲ್ಪ ಮುಗ್ಗುಡ್ಸ್ದಂಗಾಯಿತು, ಆದರೂ ಹೊಂಟೆ. ಓ, ಸ್ವಲ್ಪ ಬೇಗ ಹೋಗೋಣ ಅಂತ ಕೆಲಸ ಬೇರೆ ಟೈಮ್ ಆಗಿತ್ತು, ಹೊಂಟೆ ಬೇಗ ಬೇಗನೆ. ದಾರಿ ನಮ್ಮ ಅಚ್ಚ ಬೇರೆ ಸಿಕ್ತಾ, ನಮಸ್ಕಾರ ಅಂದ. ಇದು ನಮ್ಮ ಫೇವ್ರೇಟ್ ಪ್ಲೇಸ್ ಆದಿಶೇಷ ಬಡಾವಣೆ. ಇನ್ನೇನು ನಮ್ಮೂರು ಬಂತು.
ಇನ್ನೇನು ನಮ್ಮೂರು ಬಂತು, ನಮ್ಮ ಮನೆಯೂ ಹತ್ರ ಬಂತು. ಈಗ ಕೆಲ್ಸಕ್ಕೆ ಹೋಗಿ ಬೇಗ ಬೇಗ ರೆಡಿ ಆಗಿಬಿಡ್ಬೇಕು, ಅದೇ ಕೆಲಸ ಈಗ ನನಗೆ. ಇದು ನಮ್ಮೂರು ಸರ್ಕಲ್ಲು, ಸೋಲ್ಕುಂಟೆ. ಇದೇ ನಮ್ಮ ಬಡವನ ಮನೆ, ಸದ್ಯಕ್ಕಿರೋದು ಮನೆ. ನಮ್ಮ ಮನೆ ಮುಂದೆ ಒಂದು ಕಟ್ಸ್ತಾ ಇದ್ದೀವಿ, ಸದ್ಯಕ್ಕೆ ಇನ್ನು ಕನ್ಸ್ಟ್ರಕ್ಷನ್ ನಡೀತಿದೆ. ಈಗ ಬೇಗ ರೆಡಿ ಆಗಿಬಿಡ್ಬೇಕು. ಮುಖ ತೊಳ್ಕೊಂಡು ಬೇಗ ಬೇಗ ಸಿಂಪಲಾಗಿ ರೆಡಿ ಆದೆ. ಬೈಕ್ ಎತ್ಕೊಂಡು ಕೆಲ್ಸಕ್ಕೆ ಹೋಗೋ ಸಮಯ. ಸರಿ ಆಯ್ತು, ಬಾಯ್.